ಜಿಲ್ಲಾಡಳಿತ ಹಾಸನ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಸನ ಜಿಲ್ಲೆ ಇವರ ಸಹಯೋಗದಲ್ಲಿ ಜಗಜ್ಯೋತಿ ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜನ್ಮ ಜಯಂತಿಯನ್ನು ನಗರದ ಕಲಾಭವನದಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾಧಿಕಾರಿ ಸತ್ಯಭಾಮ ವಹಿಸಿಕೊಂಡಿದ್ದು, ಅಧ್ಯಕ್ಷರ ಭಾಷಣ ಮಾಡಿದ ಜಿಲ್ಲಾಧಿಕಾರಿ, ಹನ್ನೆರಡನೇ ಶತಮಾನದಲ್ಲಿ ಬಸವನ ಬಾಗೇವಾಡಿಯಲ್ಲಿ ಜನಿಸಿದ ಬಸವಣ್ಣನವರು ವಿಶ್ವಗುರುವಾಗಿ ಜಾತಿಭೇದ ಮೀರಿ ಸಮಾಜ ಸುಧಾರಕರಾಗಿ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದವರು. ಕಾಯಕವೇ ಕೈಲಾಸ, ದುಡಿಮೆಯೇ ದೇವರು ಎಂಬ ಸಂದೇಶ ನೀಡಿದ ಅವರ ತತ್ವ ಆದರ್ಶಗಳನ್ನು ನಾವುಗಳು ಮೈಗೂಡಿಸಿಕೊಂಡು ನಡೆದರೆ ಬಸವಣ್ಣನವರಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ. ನಾನು ನನ್ನದು ಎನ್ನುವುದನ್ನು ಮರೆತು ನಾವು ನನ್ನದು ಎನ್ನುವ ಹಾಗೆ ಬಾಳಬೇಕು. ನಾವು ಮಾಡುವ ಕೆಲಸದಲ್ಲಿ ದೇವರನ್ನು ಕಾಣಬೇಕು ಎಂದರೆ ಬಸವಣ್ಣ ಕಾಯಕವೇ ಕೈಲಾಸ ಎಂಬ ಮಾತನ್ನು ರೂಢಿಸಿಕೊಳ್ಳಬೇಕು ಎಂದರಲ್ಲದೆ ಸಮಾಜದಲ್ಲಿ ಎಲ್ಲರೂ ಸಮಾನರು, ನಾವೆಲ್ಲ ಒಂದೇ ಎನ್ನುವ ಹಾಗೆ ಕೂಡಿ ಬಾಳಿದರೆ ನಮ್ಮ ಸಮಾಜ ಶಾಂತಿ ಸೌಹಾರ್ದಯುತವಾಗಿರುತ್ತದೆ.
ನಾವು ಆಚರಣೆ ಮಾಡ್ತೀವಿ. ಯಾಕೆ ಆಚರಣೆ ಮಾಡ್ತೀವಿ? ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ ಅವರು ನಡೆಸಿಕೊಟ್ಟಂತಹ, ಅವರು ತೋರಿಸಿದಂಥ ದಾರಿಯಲ್ಲಿ ನಾವು ಹೋಗ್ಬೇಕಾಗಿದೆ. ನಾವು ಹೋಗ್ತಾ ಇದ್ದೀವ ಪ್ರಶ್ನೆ ನಾವು ಮಾಡ್ಕೋಬೇಕು. ಯಾಕೆ ಅವರೆಲ್ಲ ಮಹಾತ್ಮರಾದ್ರು? ನಮಗೇನಾದ್ರೂ ಪ್ರಶ್ನೆ ಬಂದಿದೆಯಾ? ಯಾಕೆ ಮಹಾತ್ಮರಾದ್ರು? ಮಹಾತ್ಮರು ಯಾಕೆ ಆದ್ರು ಅಂತಂದ್ರೆ ಸೆಲ್ಫ್ಲೆಸ್ ಆಗಿ ಕೆಲಸ ಮಾಡಿರೋರು ಎಲ್ಲರೂ ಮಹಾತ್ಮರೇ. ಸೆಲ್ಫ್ಲೆಸ್ ಆಗಿ, ನನಗೆ ಅಲ್ಲ, ಇದು ಸ್ವಾಮೀಜಿ ಅವರು ಇದು ಆ ಒಂದು ಬಟ್ಟೆಗೆ ನಮಗೆ ನಮ್ಮ ಧರ್ಮದಲ್ಲಿ ವಿಶೇಷ ಸ್ಥಾನಮಾನ ಇದೆ. ಅಂದರೆ ಅದು ಆ ಒಂದು ಕಾವಿ ಕಾವಿ ತಾನೆ ಬಟ್ಟೆ ಹಾಕಿದ್ರೆ ಅದು ಎಲ್ಲವನ್ನೂ ಪರಿತ್ಯಜನ ಮಾಡಿ ಒಂದು ಇದಕ್ಕೆ ಒಂದು ಒಂದು ಸಮಾಜಕ್ಕೆ ಒಂದು ಮುಡಿಪಾಗಿಟ್ಟಿರುವಂತಹ ಒಂದು ಇದು. ಸೊ ನಾವು ಮಹಾತ್ಮರ ಜಯಂತಿಯನ್ನೆಲ್ಲ ಆಚರಣೆ ಮಾಡ್ತೀವಿ ಬಂದು, ಅದೇ ಅವೆಲ್ಲ ನಾಟಕೀಯವಾಗಿರುತ್ತೆ. ನಾಟಕೀಯವಾಗಿ ಅಂತಂದ್ರೆ ಬರೋದು, ಸ್ವಾಮೀಜಿ ಬರ ಭಾಳ ಚೆನ್ನಾಗಿ ಹೇಳಿದ್ರು, ಫೋಟೋ ಇಡೋದು, ಹೂವು ಹಾಕೋದು, ಇದು ಮಾಡೋದು, ಹೋಗೋದು. ನಾಟಕೀಯವಾಗಿ ನಾವೆಲ್ಲ ನಮ್ಮ ಬದುಕನ್ನು ಹಾಗೆ ಮಾಡ್ಕೊಂಡಿದ್ದೀವಿ, ನಮ್ಮ ಎಲ್ಲವನ್ನೂ ಧರ್ಮವನ್ನು ಎಲ್ಲ ಸೇರಿ ಹಾಗೆ ಮಾಡ್ಕೊಂಡಿದ್ದೀವಿ. ಯಾಕೆ ಈ ನಾಟಕೀಯತೆ? ನಾಟಕೀಯತೆ ಯಾಕೆ ಗೊತ್ತಿಲ್ಲ. ನೀ ನಾವು ನೀವು ಎಲ್ಲ ಎಲ್ಲರೂ ಇಲ್ಲಿ ಯಾರು ಅನ್ಎಜುಕೇಟೆಡ್ ಅಂತ ಯಾರೂ ಇಲ್ಲ. ಯಾರಾದರೂ ಇದ್ದೀವ ಇಲ್ಲಿ ಅನ್ಎಜುಕೇಟೆಡ್, ಪಾಪ ಅಕ್ಷರ ಕಲ್ತಿಲ್ಲ, ಅವರು ಗೊತ್ತಾಗಲ್ಲ ಅಂತಂದ್ಬಿಟ್ಟು ಯಾರಾದರೂ ಇದ್ದೀವ? ಇಲ್ಲ. ಯಾರು ಯಾವಾಗ ಇತ್ತು? ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರಲ್ಲಿ ಇನ್ನೂ ಕೆಲವರು ಅನಕ್ಷರಸ್ಥರು ಇದ್ದಾರೆ ಅಂತಂದ್ಬಿಟ್ಟು ಹೇಳ್ಬೋದು. ಇವಾಗ ಯಾರೂ ಇಲ್ಲ. ಮತ್ತೆ ನಿಮಗೆ ನೀವೇ ಗುರುಗಳು, ನಿಮ್ಮ ಮನಸ್ಸಿಗೆ ನೀವೇ ಗುರುಗಳಾಗಿದ್ದೀರಾ. ಯಾಕೆ ಈ ಮಹಾತ್ಮರ, ನಾನು ಅದೇ ಬೇಜ ಬೇಸರ ಆಗೋದು. ಏ ಬಸವಣ್ಣವ್ರದ್ದಾದ್ರೆ ಲಿಂಗಾಯತರು ಬರಬೇಕು, ಅಂಬೇಡ್ಕರ್ದಾದ್ರೆ ಬರೀ ಎಸ್ ಸಿ ಎಸ್ ಟಿ ಬರಬೇಕು, ಇನ್ಯಾರ್ದು ಆದರೆ ಅವ್ರು ಬರಬೇಕು. ಆ ಸಮಾಜದವ್ರು ಬಂದು ಇಲ್ಲಿ ಕೂತ್ಕೊಂಡ್ರೆ ಮಾತ್ರ ಇದು ತುಂಬೋದು. ಬೇರೆಯವ್ರು ಬಂದರೆ ಈ ಒಂದು ಬಹಳ ದೊಡ್ಡ ಒಂದು ಇದು ಕಲಾಕ್ಷೇತ್ರ, ಕಲಾಭವನ ಇದು ತುಂಬಿ ಅವರ ಒಂದು ಏನು ಇದೆ. ನಾನು ಇವತ್ತು ಎಷ್ಟೊಂದು ಕಲಿತೆ ಅಂತಂದ್ರೆ ಒಂದು ಎರಡು ಮೂರು ನನಗೆ ನನ್ನ ಜೈಲಲ್ಲಿ ಒಂದು ಪ್ರೋಗ್ರಾಮ್ ಇತ್ತು. ಇದಾದ್ಮೇಲೆ ಸ್ವಾಮೀಜಿ ಉದ್ಘಾಟನೆ ಆದಮೇಲೆ ಎರಡು ವಿಚಾರ ನನಗೆ ಬಹಳ ಸೆಳೀತು. ಕಾಯವನ್ನು ಕಾಯಕವೇ ಕೈಲಾಸ, ನಿಮ್ಮ ಕಾಯವನ್ನು ಕೈಲಾಸ ಮಾಡ್ಕೊಳ್ಳೋದು ಹೇಗೆ ಅಂತಂದ್ಬಿಟ್ಟು ಒಬ್ಬರು ನಮ್ಮ ಇನ್ಯಾರು ಅಲ್ಲ, ನನ್ನ ಆಫೀಸರು, ನನ್ನ colleague J D agriculture Ramesh Kumar ಅವರು, ಅದು ಅದು ನಾನು ಇದುವರೆಗೆ ಕೇಳಿರಲಿಲ್ಲ. ನಿನ್ನ ಕಾಯವನ್ನು, ಕಾಯ ಅಂದರೆ ದೇಹ, ನಿನ್ನ ದೇಹವನ್ನು ಕೈಲಾಸ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಅಷ್ಟು ಚೆನ್ನಾಗಿ ಹೇಳಿದ್ರು, ಅದ್ಭುತವಾಗಿ ನನಗೆ ಬಹಳ ಒಂದು ನನ್ನ ಅಟ್ರಾಕ್ಟ್ ಮಾಡ್ತು ಅದು. ಸೊ ಅದನ್ನು ನಾನು ಕಲಿತೆ ಇವತ್ತು. ಆಮೇಲೆ ಸ್ವಾಮೀಜಿ ಹೇಳಿದ್ರು, ಈಗ ಬಸವಣ್ಣನವ್ರದ್ದು ಅವರು ಕಾಯಕ ಯೋಗಿ, ಭಕ್ತಿ ಭಂಡಾರಿ, ಎಲ್ಲ ಸಮಾಜ ಪರಿವರ್ತನೆ ಮಾಡುವಂಥ ಅವಾಗಿನ ಕಾಲದಲ್ಲಿ you just imagine, ಇವಾಗ ನಾವು ಹೆಂಗೆ ಯೋಚನೆ ಮಾಡ್ತಾ ಇದ್ದೀವಿ, ಸಣ್ಣ ಸಣ್ಣ ಚೌಕಟ್ಟುಗಳನ್ನ ಹಾಕ್ಕೊಂಡು ಹನ್ನೆರಡನೇ ಶತಮಾನದಲ್ಲಿ ಇನ್ನು ಹೇಗಿತ್ತು ಅಂತ ಜಸ್ಟ್ ಇಮ್ಯಾಜಿನ್. ನಮ್ಮ ಮುಖ ಸ್ಮೃತಿ ಪಟಲದಲ್ಲಿ ಬರಬೇಕು ಹೇಗೆ ಇತ್ತು ಆ ಆವಾಗಿನ ಸೊಸೈಟಿ, ಅದನ್ನ ಹೇಗೆ ಆ ಅಲೆಗಳಿಗೆ ವಿರುದ್ಧವಾಗಿ ಅವರು ಈಜಿದ್ರು. ಆ ಮಂತ್ರಿ ಮಂತ್ರಿ ಯಾವಾಗ ಕಾರಣಿಕೆಯಿಂದ ಮಂತ್ರಿ ಪದವಿಗೆ ಏರ್ತಾರೆ. ಭಕ್ತಿ ಯೋಗ, ಜ್ಞಾನಯೋಗ, ಕರ್ಮಯೋಗ ಈ ಮೂರನ್ನು ಅಳವಡಿಸ್ಕೊಂಡಿರುವಂತಹ ಮಹಾಯೋಗಿ ತತ್ವಜ್ಞಾನಿ ಬಸವಣ್ಣವ್ರದ್ದು ವಚನಗಳದ್ದು. ನಾನು ಸ್ವಾಮಿ ನನ್ನ ಎಕ್ಸಾಮಲ್ಲಿ ಕನ್ನಡ ಲಿಟ್ರೇಚರ್ ತಗೊಂಡಿದ್ದೆ. ಕನ್ನಡ ಲಿಟ್ರೇಚರ್, ಇಂಗ್ಲೀಷ್ ಲಿಟ್ರೇಚರ್ ನಂದು. ಕನ್ನಡ ಲಿಟ್ರೇಚರು ಏಕೆಂದರೆ ಇಂಗ್ಲೀಷ್ ಲಿಟ್ರೇಚರ್ಲಿ ತುಂಬ ಮೆಟೀರಿಯಲ್ ಇಲ್ಲ ಅಂತಂದ್ಬಿಟ್ಟು ಕನ್ನಡ ಲಿಟ್ರೇಚರ್ ತೊಗೊಂಡಿದ್ದೆ. ಕನ್ನಡ ಲಿಟ್ರೇಚರಲ್ಲಿ ವಚನಗಳು ಅಂತಂದ್ಬಿಟ್ಟು ಇದಿತ್ತು. ಅಂದರೆ ನನಗೆ ಪ್ರಶ್ನೆಗಳು ಏನೇನು ಆಲ್ಟರ್ನೇಟಿವ್ ಕ್ವಶನ್ಸ್ ಬರುತ್ತೆ ಅಂತಂದ್ಬಿಟ್ಟು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು ವಚನಗಳದ್ದು ಬರೆದಿದ್ದು. ಪ್ರತಿಯೊಂದು ವಚನ ನಮಗೆ ಕನ್ನಡಿಗರು, ಕನ್ನಡದ ನಮ್ಮ ಲ್ಯಾಂಗ್ವೇಜು, ನಮ್ಮ ಭಾಷೆ ಶ್ರೀಮಂತಗೊಳ್ಬೇಕು ಅಂತಂದಂದರೆ ಕನ್ನಡಿಗರು, ಕನ್ನಡ ಸಾಹಿತ್ಯಾಸಕ್ತರು ಎಲ್ಲರೂ ಸ್ಮರಣೆ ಪ್ರಾತಸ್ಮರಣೀಯವಾಗಿ ಮಾಡಬೇಕಾಗಿರುವಂಥದ್ದು ಬಸವಣ್ಣನವರ ವಚನಗಳು. ಆಮೇಲೆ ಅನುಭವ ಮಂಟಪದಲ್ಲಿ ಹರಿದು ಬಂದ ವಿಚಾರಧಾರೆ. ಏನು ಸ್ವಾಮೀಜಿ ಎಲ್ಲ ಕವರ್ ಮಾಡಿದ್ರು, ಏನು ಹೇಳಲ್ಲ ನಾನು, ಜಸ್ಟ್ ಅದ್ರದ್ದು ಎಷ್ಟೆಷ್ಟು ಒಳ್ಳೆ ಅಂಶಗಳನ್ನ ನಾನು ಹೆಕ್ತಾ ಇದ್ದೇನೆ. ಏನು ಹೇಳಿದ್ರು ಅಕ್ಕ ಮಹಾದೇವಿ, ಲಿಂಗ ಸಮಾನತೆ. ನಾವೇನ್ ಹೇಳ್ತಾ ಇದ್ದೀವಿ ಇವಾಗ, ಎಲ್ಲ ಹೆಣ್ಮಕ್ಳು ಇವಾಗ ಬಂದಿದೆ ನಮ್ಗೆ, ಇವಾಗೆಲ್ಲ ಆಸ್ತಿಗಳಲ್ಲಿ ಸಮಾನ ಪಾಲು. ನೀವು ಎಲ್ಲ ಅಣ್ಣ ತಮ್ಮರ ಜೊತೆನೇ ಹೊಡೆದಾಡ್ತೀರಾ, ಗೊತ್ತಿಲ್ಲ ನನಗೆ, ನಮ್ಮ ನಮ್ಮ ವೈಯಕ್ತಿಕ. ನಾನಾದ್ರೆ ನನ್ನ ಅಣ್ಣ ತಮ್ಮಗಳು ಅಂತಂದ್ರೆ ನನಗೆ ಅವರು ಮುತ್ತು ರತ್ನಗಳು, ನನ್ನ ಬಂಗಾರ, ನನ್ನ ವಜ್ರ ವೈಡೂರ್ಯ ಏನಾದರೂ ಇತ್ತು ಅಂತಂದ್ರೆ ನನ್ನ ಫ್ಯಾಮಿಲಿ, ನನ್ನ ಅಣ್ಣ ತಮ್ಮಗಳು, ನನ್ನ ಬಂಧು ಬಳಗ, ಫಸ್ಟ್ ಅದನ್ನು ಸರಿಯಾಗಿ ಇಟ್ಕೊಳ್ಳಿ. ಎಲ್ಲಾನು ಬೇಕು ನನಗೆ ಅಂತಂದ್ಬಿಟ್ಟು ಆ ನಾನು ಅದನ್ನೇ ಹೇಳಿದ್ದು. ಪುಣ್ಯಾತ್ಮರ ಜಯಂತಿನ ನಾವು ಯಾಕ ಯಾಕೆ ಆಚರಣೆ ಮಾಡ್ತಾ ಇದೀವಿ? ಪುಣ್ಯಾತ್ಮರು ಎಲ್ಲ ಎಷ್ಟಾಸ್ತಿ ಮಾಡಿದ್ರು ಕೇಳ್ತಾ ಇದೀವ ಯಾವಾಗಾದ್ರು? ಮಾಡಿದ್ರ ಅವರು? ನಾವು ಮಾಡ್ತಾ ಇರೋದು ಜಯಂತಿ, ಎಲ್ಲಾರ ಜಯಂತಿನ ನಾವು ಆಚರಣೆ ಮಾಡ್ತಾ ಇರೋದು ನಾವೊಂದು ಪಾಠ ಕಲಿಬೇಕು. ಏನ್ ಪಾಠ? ಕರೋನಾ ಬಂತು, ಪಾಠ ಕಲೀಲಿಲ್ಲ. ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ, ಪಾಠ ಕಲೀಲಿಲ್ಲ. ಏನ್ ಏನ್ ಬೇಕು ನಮ್ಗೆ ಪಾಠ ಕಲ್ಸಕ್ಕೆ? ಇನ್ನೇನೇನೋ ಆಗ್ತಾ ಇದೆ, ಅದರಿಂದ ಪಾಠ ಕಲಿತೀವ? ಅದು ಪಾಠ ಕಲಿಯಲ್ಲ. ಪಾಠ ಅನ್ನೋದು ನಮ್ಗಲ್ಲ, ಎಲ್ಲ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀವಿ. ಪಾಠ ಕಲಿಬೇಕು ನಾವು ಪ್ರತಿಯೊಂದು ಇನ್ಸಿಡೆಂಟಿಂದ, ಪ್ರತಿಯೊಂದು ಸಮಾಜದಲ್ಲಿ ಏನೇನಾಗ್ತಾ ಇದೆ, ನಮ್ಮ ಸುತ್ತಮುತ್ತ ಏನಾಗ್ತಾ ಇದೆ, ಅದರಿಂದ ನಾವು ನಾವು ಬುದ್ಧಿವಂತರಾಗಬೇಕು. ಯಾವ ರೀತಿ ಬುದ್ಧಿವಂತರು? ಯಾವ ರೀತಿ ಬುದ್ಧಿವಂತರು? ಪ್ರತಿಯೊಂದು ಸಂದರ್ಭಗಳಿಂದನೂ ಪ್ರತಿಯೊ ಪ್ರತಿಯೊಂದು ಘಟನೆಗಳಿಂದನೂ ನಾವು ಜಾಗೃತರಾಗಬೇಕು, ಬುದ್ಧಿವಂತರಾಗಬೇಕು. ಸಿ ಈ ಒಂದು ಇದನ್ನ ನಾವು ಬೆಳೆಸ್ಕೊಳ್ತಾ ಇಲ್ಲ. ನಾವಿನ್ನೂ ಸ್ವಾಮೀಜಿ ಹೇಳಿದ್ದು ನನಗೆ ಏನು ಇಷ್ಟ ಆಗ್ತಾ ಇದೆ ಅಂತಂದ್ರೆ, ಆ ಎಜುಕೇಶನ್ ಸಿಸ್ಟಮ್ ಬಗ್ಗೆ ತಾವು ಹೇಳಿದ್ರಿ. ಬಹಳ ಬಹಳ ನನಗೆ ತುಂಬಾ ಪ್ರಿಯವಾದಂಥದ್ದು ಅಂತಂದ್ರೆ, ನಾವು ಸರ್ಕಾರಿ ಶಾಲೆಯಲ್ಲೇ ಕಲ್ತಿದ್ದು. ನಾವು ಸರ್ಕಾರಿ ಶಾಲೆಯಲ್ಲಿ ನಮ್ಮ ಗುರುಗಳು ಹೇಳಿದಂತೆ, ನಮ್ಮ ಸ್ವಾಮೀಜಿ ಹೇಳಿದಂತೆ, ನಾವು ಸರ್ಕಾರಿ ಶಾಲೆಯಲ್ಲಿ ಅಂದ್ರೆ ಒಂದು ಹಂತಕ್ಕೆ ಗಿಡಗಳಿಗೆ ನೀರು ಹಾಕ್ಬೇಕು, ನಾವು ಗಿಡಗಳನ್ನ ಪೋಷಣೆ ಮಾಡಬೇಕು. ಇದೆಲ್ಲ ಒಂದು ಬಹಳ ಚೆನ್ನಾಗಿ ಆಟ ಆಡ್ಕೊಂಡು, ಅದು ಗೊತ್ತಲ್ಲ, ಪಾಠಕ್ಕಿಂತ ಆಟ ಜಾಸ್ತಿ ಇತ್ತು, ಚೆನ್ನಾಗಿ ಕಲ್ತಿದ್ದು. ಇವಾಗಿನ ಎಜುಕೇಶನ್ ಸಿಸ್ಟಮ್ ತಾವು ಹೇಳ್ತೀರಾ, ಇದು ಜಪಾನ್ ಎಜುಕೇಶನ್ ಸಿಸ್ಟಮ್. ಸರ್ ಇದ್ದಾರೆ ನಮ್ಮ Tagadur sir. Japan education system ನಾನು ಜಸ್ಟ್ ಮೆನ್ಷನ್ ಮಾಡ್ತೀನಿ. ಏನು ಅಂತಂದ್ರೆ, ಅಂದ್ರೆ ನಮ್ಮ ಯಾರೋ ದೂರದ ಸಂಬಂಧಿಕರು ಇದ್ದಾರೆ, ನಮ್ಮ ಮನೆಯವರು ಯಾರು ಇಲ್ಲ, ದೂರದ ಸಂಬಂಧಿಕರು ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಅವ್ರು ಹೇಳೋದು ಏನ್ ಹೇಳ್ತಾರೆ, ನಾವು ಒಂದನೇ ಕ್ಲಾಸು ಅಂತಂದ್ರೆ ನಮ್ಮ ಮಕ್ಕಳನ್ನ ಏ ಎಲ್ಲ ಆ ಇಂಟರ್ನ್ಯಾಷನಲ್ ಸ್ಕೂಲು, ಈ ಇಂಟರ್ನ್ಯಾಷನಲ್ ಸ್ಕೂಲು, ಆ school I C S C, ನನ್ನ ಮಕ್ಕಳನ್ನು I C S ಸಿಗೆ ಹಾಕಿದ್ದೆ ನಾನು. ಈಗ ಒಂಥರ ಇದಾಗ್ಬಿಟ್ಟು ಎಲ್ಲ ತಂದೆ ತಾಯಿ ಅಂತನಂತೆ ನಮಗೂ ಕೂಡ ಆಸೆ ಇರುತ್ತೆ. ನಾವು ಇಲ್ಲಿ ವೇದಿಕೆ ಮುಂದೆ ಇಲ್ಲಿ ಅಸತ್ಯವನ್ನೆಲ್ಲ ನುಡಿಯುವಂಥದ್ದು ಅಲ್ಲ, ನಾನು ಆ ಸತ್ಯವನ್ನ ನುಡಿಯೋದು ಒಂದು ಅದು ಕಾಯಕ. ಸತ್ಯವನ್ನ ನಾನು ನುಡಿತೀನಿ ಅಂತಂದ್ಬಿಟ್ಟು ಅನ್ನೋದು ಒಂದು ಚಾಲೆಂಜು. ನೀವು ಪ್ರತಿ ವರ್ಷ ಹೊಸ ನ್ಯೂ ಇಯರ್ ಬಂತು ಅಂತಂದ್ರೆ ಒಂದಷ್ಟು ಚಾಲೆಂಜಸ್ ತಗೊಳ್ತೀರ. ನಾನು ಸಣ್ಣಗಾಗಬೇಕು, ಹೊಟ್ಟೆ ಬಗ್ಗೆ ಹೇಳಿದೆ, ನಮ್ಮ ಸರ್ಕಾರಿ ನೌಕರರ ಕ್ರೀಡಾಕೂಟ ಇದೆಲ್ಲ ಆದ್ಮೇಲೆ ಅವರ ಇದರಲ್ಲಿ ಹೊಟ್ಟೆ ಬಗ್ಗೆ ಹೇಳಿದೆ. ನಿಮ್ಮ belly should not be seen, your belly ಎಲ್ಲರದು ಯಾರ್ದು ಇದು ಮಾಡಲ್ಲ, ಇನ್ಕ್ಲೂಡಿಂಗ್ my belly, ನನ್ನ ಹೊಟ್ಟೆ ಕೂಡ ಕಾಣಿಸ್ಬಾರ್ದು. ಯಾಕೆ ಅಂತ ಕೆಲವೆಲ್ಲ ಇದ್ದಾವೆ, ಕೆಲವೆಲ್ಲ ತುಂಬ ಇವೇ ಇರ್ತವೆ, ಬೇರೆಯವ್ರಿಗೆ ಹರ್ಟ್ ಆಗುತ್ತೆ, ಆಮೇಲೆ ಅದನ್ನ ಹೇಳಂಗಿರಲ್ಲ ಅಂಥದ್ದೆಲ್ಲ ಇರುತ್ತೆ. ಅಂಥದ್ದು ಒಂದು ಪರ್ಸೆಂಟ್ ಬಿಟ್ಟು ಸಿ ಎಲ್ಲರೂ ಕೂಡ ನಾನು ಎಷ್ಟು ಜನ ಇದ್ದೀರಾ ಅಷ್ಟು ಜನಕ್ಕೆ ನಾನು ಮನವಿ ಮಾಡೋದು, ಫ್ರ್ಯಾಂಕ್ ಆಗಿದ್ಬಿಡಿ. ಗಂಡ ಹೆಂಡ್ತಿಗಾಗ್ಲಿ, ಹೆಂಡತಿ ಮಕ್ಳಿಗಾಗ್ಲಿ, ಅಥವಾ ಇನ್ಯಾವುದೋ ಸಂಬಂಧ ಆಗಲಿ, ಇದರಲ್ಲಿ ಬಹಳ ಲಾಯಲ್ಟಿ ಇರಬೇಕು. ನಮ್ಮದು ಇವತ್ತು ಕಾಣೆ ಆಗಿರೋದು ಪ್ರಾಮಾಣಿಕತೆ ಇಲ್ಲ. ಪ್ರಾಮಾಣಿಕತೆ ಅಂದರೆ ನಿಮ್ಮ ಗಂಡ ಹೆಂಡತಿ ಮಕ್ಕಳದು ಕುಟುಂಬದ್ದು ಬೇರೆ, ನಿಮ್ಮ ಕೆಲಸಕ್ಕಾಗಲಿ ನಿಮ್ಮ ಮಾತಿಗಾಗಲಿ ಕೃತಿಗಾಗಲಿ ಯಾವುದಕ್ಕೂ ಪ್ರಾಮಾಣಿಕತೆ ಇಲ್ಲ. ಏನೋ ಒಂದು ಮಾತಾಡೋದು, ಹೆಂಗೋ ಬದುಕೋದು, ಹೆಂಗೋ ಬದುಕಕ್ಕಲ್ಲ. ನಮ್ಮ ಧರ್ಮದಲ್ಲಿ ನಮ್ಮ ಇದರಲ್ಲಿ ಸಾಕಷ್ಟು ನಮಗೆ ನಾವು ತಗೊಳ್ಳೋದು ಬೇಕಾದಷ್ಟಿದೆ. ನಾವು ಎಷ್ಟು ತಗೊಂಡ್ರೂ ಇದೆ, ನಾವು ಯಾರೂ ತಗೊಳ್ತಾ ಇಲ್ಲ. ನಮ್ಮ ಬಸವಣ್ಣವರಿಂದ ಆಗಲಿ, ಬಸವಣ್ಣವರು ಕಾಯಕ ತತ್ವ, ಆಮೇಲೆ ಜ್ಞಾನಯೋಗ, ಬಸವಣ್ಣವರು ಅವ್ರು ಬಂದು ಆ ಕಾರಣಿಕ ಆಗಿ ಆಮೇಲೆ ಮಂತ್ರಿ ಆಗ್ತಾರೆ ಅಂತಂದ್ರೆ ಅವ್ರ ಜ್ಞಾನದ ಪ್ರಖರತೆ ಎಷ್ಟಿತ್ತು ಅಂತಂದ್ಬಿಟ್ಟು ನಾವು ಇದು ಮಾಡ್ಬೋದು. ಅದರಿಂದ ಸ್ವಂತ ಬಲದಿಂದ ಅವ್ರಿಗೆ ಯಾರು ಶಿಫಾರಸ್ ಮಾಡಿ, ಏ ನಡಿಯಪ್ಪ ನೀನು ಕಾರಣಿಕ ಆಗಿರೋ ಮಂತ್ರಿ ಆಗ್ಬಿಡು ಅಂತಂದ್ಬಿಟ್ಟು ಕಲ್ಯಾಣಿ ಕಲಚೂರಿಗಳು, ಬಿಜ್ಜಳನ ಪ್ರಖ್ಯಾತ ದೊರೆ ಬಿಜ್ಜಳನ ಆಸ್ಥಾನದಲ್ಲಿ ಅವರು ಮಂತ್ರಿಗಳಾಗಿರ್ತಾರಲ್ಲ, ಅದು ಯಾರೂ ಕೊಟ್ಟಂತ ಇದಲ್ಲ, ಅವರ ಸ್ವಂತ ಬಲದಿಂದ ಅವರು ಮಂತ್ರಿಗಳಾಗ್ತಾರೆ. ಮಂತ್ರಿಗಳಾದ್ಮೇಲೆ ನೋಡಿ ನಮ್ಮರು ನಮ್ಮಲ್ಲಿ ಏನಾಗುತ್ತೆ ಸ್ವಾಮೀಜಿ, ಈಗ ನಾವು ಸರ್ಕಾರಿ ಸೇವೆಗೆ ಬರ್ತೀವಿ, ಸಿಂಪಲ್ ಹೇಳ್ತೀನಿ, ಇನ್ನು ಎಜುಕೇಷನ್ ಸಿಸ್ಟಮ್ ಇದೆಲ್ಲ ಕವರ್ ಮಾಡಬೇಕು. ಯಾರಾದರೂ ನೆನ್ಪು ಮಾಡಿ ಇನ್ ಕೇಸ್ ನಾನು ಮರ್ತ್ರೆ ಹೆಂಗಿದೆ ಜಪಾನ್ ಎಜುಕೇಷನ್ ಸಿಸ್ಟಮ್ ಅಂತ ನಾನು ಹೇಳ್ತೀನಿ. ಸೊ ಯಾಕೆಂದರೆ ಬೇರೆ ಬೇರೆ ಎಲ್ಲಿ ಯಾವ ವಿಷಯ ತಗೊಳ್ಳೋದು ಯಾವ ವಿಷಯ ಬಿಡೋದು ಅಂತ, ಯಾಕೆ ಬೇಗ ಮಾತು ಮುಗಿಸ್ಬೇಕು, ಬೇರೆ ತುಂಬ ಸಮಯ ಆಗಿದೆ. ಕಲ್ಯಾಣಿ ಇದು ನಾ ಹೇಳ್ತಾ ಇದ್ದಾಗ ಎಜುಕೇಷನ್ ಸಿಸ್ಟಮ್ ಹೇಳ್ಬಿಡ್ತೀನಿ ಫಸ್ಟು. ಎಜುಕೇಷನ್ ಸಿಸ್ಟಮು ಜಪಾನು ನನಗೆ ತಿಳಿದಂತೆ, because ಅವ್ರ ಹತ್ರದಿಂದ ಅವ್ರ ಮಗುನೂ ಕೂಡ ಸೇರಿಸಿರೋದ್ರಿಂದ ಅವ್ರು ಹೇಳ್ತಾರೆ, ನಾವು ಒಂದನೇ ಕ್ಲಾಸ್ಗೆ ನಮ್ಮವರೆಲ್ಲ ನಮ್ಮ ಹೆಣ್ಮಕ್ಳು ಎಲ್ಲ ಇಂಟರ್ನ್ಯಾಷನಲ್ ಸ್ಕೂಲು ಅಲ್ಲಿ ಹೇಳ್ತಾ ಇದ್ದೆ, international school, I C S C, C B S C, state syllabus ಅದು ಇದು ಅಂತಂದ್ಬಿಟ್ಟು ಹಾಕ್ತೀವಿ. ಅವರು ಏನು ಮಾಡ್ತಾ ಇರೋದು ನೀವು ನೋಡಿರ್ಬೇಕು, ವಾಟ್ಸಪ್ ವಿಡಿಯೋದಲ್ಲಿ ಕೆಲವು ಚೈನೀಸ್ದು ಕೂಡ ಬಂದಿದೆ. ಏನಂದರೆ ಮಕ್ಕಳಿಗೆ ಮೂಗೊರೆಸ್ಕೊಳ್ಳೋದು ಹೆಂಗೆ, ನೀಟಾಗಿರೋದು ಹೆಂಗೆ, ನಿನ್ನ ಬಟ್ಟೆ ಟ್ರಿಮ್ಮಾಗಿ ಡ್ರೆಸ್ ಮಾಡೋದು ಹೆಂಗೆ, ಆಮೇಲೆ ಕಟ್ಟಿಂಗ್ ಮಾಡೋದು ಹೆಂಗೆ, ಬಟ್ಟೆ ಒಗೆಯೋದು ಹೆಂಗೆ, ವೈಪಿಂಗ್ ಮಾಡೋದು ಹೆಂಗೆ, ಕ್ಲೀನಿಂಗ್ ಮಾಡೋದು ಹೆಂಗೆ, ಸ್ವೀಪಿಂಗ್ ಮಾಡೋದು ಹೆಂಗೆ, ಕಸ ಗುಡ್ಸೋದು ಅಂದರೆ ಸ್ವೀಪಿಂಗ್ ಅಂದರೆ ಕಸ ಕಸ ಗುಡ್ಸೋದು, ಆಮೇಲೆ ವೈಪಿಂಗ್ ಅಂದರೆ ಒರೆಸೋದು, ನೆಲ ಒರೆಸೋದು, ಇವೆಲ್ಲ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವ. ನಮ್ಮ ಮಕ್ಕಳಿಗೆ ಈ ಪಾಪ ಹೋದ ತಕ್ಷಣ ಎ ಬಿ ಸಿ ಡಿ ಅದು ಕನ್ನಡನೂ ಅಲ್ಲ, ಮಾತೃಭಾಷೆ ನಂಬಿ scientifically it is been proven beyond all doubts. ಮಾತೃಭಾಷೆಯಲ್ಲಿ ನಾವೆಲ್ಲ ಕನ್ನ ಕನ್ನಡ ಮೀಡಿಯಮಿಂದ ಟೆಂತ್ವರೆಗೂ ಓದಿದ್ದು. ಆ ನಂತರ ಇಂಗ್ಲೀಷ್ ಕಲ್ತ್ವಿ, ಇಂಗ್ಲೀಷ್ ಎಮ್ ಎ ಮಾಡಿದ್ವಿ, ಇಂಗ್ಲೀಷು ಇದು ಮಾಡಿದ್ವಿ. ಅದು ಬಿಡಿ, ಅದು ಬರುತ್ತೆ. ಸಿ ನೀವು ಮತ್ತೆ ನಾವು ಯೋಚನೆ ಮಾಡೋದೆಲ್ಲ ನಮ್ಮ ನಮ್ಮ ಭಾಷೆ ಭಾವನೆಗಳಲ್ಲಿ. ನಮ್ಮ ಭಾವನೆ ನಮಗೆ ಒಂದು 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 ಹಿಂದೆ ಒಂದು ಫೋರ್ಸ್ ಇದೆ. ಏನ್ ಫೋರ್ಸು? ನಮ್ಮ ಸಂಸ್ಕಾರ ಇದೆ. ನಮ್ಮ ಸಂಸ್ಕಾರ ಅಂತಂದ್ರೆ ಹೆಂಗೆ? ದಯವೇ ಧರ್ಮದ ಮೂಲವಯ್ಯ ನಮ್ಮ ಸಂಸ್ಕಾರ. ಎಲ್ಲರಿಗೂ ದಯ ತೋರಿಸ್ಕೊಂಡು ನಾವಿವಾಗ ಬಿಡಿ ನಮ್ಮನ್ನೇ ಇದು ಮಾಡ್ಕೊಳ್ತಾ ಇದ್ದೀವಿ, ಆ ಹಂತಕ್ಕೆ ಬಂದಿದ್ದೀವಿ. ಅದು ಬೇರೆ ಪ್ರಶ್ನೆ, ಅದು ಬೇರೆ ಇಶ್ಯೂ ಆಗುತ್ತೆ. ಸಿ ನಾವು ಎಲ್ಲರಿಗೂ ದಯ ತೋರಿಸಿ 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 ಇದಾಗಿದ್ದೀವಿ. ಸಿ ಈ ವಾಪಸ್ ಬರ್ಬೇಕು ನಾವು. ನಾವು ಎಲ್ಲೆಲ್ಲಿ ದಯ ಅಗತ್ಯ ಇದೆ ಅಲ್ಲಿ ದಯ ತೋರಿಸ್ಬೇಕು, ಎಲ್ಲೆಲ್ಲಿ ಇದು ಅಗತ್ಯ. ದಂಡಂ ದಶಗುಣಂ ಭವೇತ್, ಆ ಮಂತ್ರಕ್ಕೆ ನಾವು ಶಿಫ್ಟ್ ಆಗ್ಬೇಕು. ಬಸವಣ್ಣ ಅವರು ಖಂಡಿತ ನಮ್ಮ ಹಿಂದೆ ಇರ್ತಾರೆ, ನಮ್ಮ ಹಿಂದೆ ಇರ್ತಾರೆ, ನಿಮ್ಮನ್ನೇನು ತಡೆಯಲ್ಲ, ಅದು ಆಗ್ಬೇಕು. ಆಮೇಲೆ ನಮ್ಮ ಎಜುಕೇಶನ್ ಸಿಸ್ಟಮ್ದು ಸ್ವಾಮೀಜಿ ಹೇಳಿದ್ರಿಂದ ನಾನು ಹೇಳ್ತಾ ಇರೋದು, ನಾವೆಲ್ಲರನ್ನೂ ಕೂಡ ಏ ನನ್ನ ಮಗುನ ಶಾಲೆ ಕಳ್ಸೋದು ಕಟಿಂಗ್ ಮಾಡಕ, ನನ್ನ ಮಗುನ ಶಾಲೆ ಕಳ್ಸೋದು ಬಟ್ಟೆ ಒಗಿಕ, ನನ್ನ ಮಗುನ ಶಾಲೆ ಕಳ್ಸೋದು ಕಸ ಗುಡ್ಸಕ, ನನ್ನ ಈ ಥರದ ಮೆಂಟಾಲಿಟಿ, ಈ ಥರದ್ದು ಬೇರೆಯವ್ರು ನೋಡ ಅದೇನಪ್ಪ ಪರದಾಸ್ಯ. ಆಮೇಲೆ ನಮಗೆ ಹೇಳ್ತಾರೆ, ನಾನು ಎಲ್ಲ ಹೇಳ್ತಾರೆ, ಮೇಡಮ್ ಡಿ ಸಿ ಅಂದರೆ ನೀವೇನಾ ಅಂತ. ಯಾಕೆ ಡಿ ಸಿ ಅಂದರೆ ನಾನೇ ಮತ್ತೆ? ಸೊ ಅವರು ಅಂದ್ಕೊಂಡಿದ್ರಂತೆ ಡಿ ಸಿ ಅಂದರೆ ಹೆಂಗೋ ಅನ್ಕೊಂಡಿದ್ರಂತೆ. ಸೊ ಅದೇ ಜಡೆ ಇದು ಮಾಡಿಕೊಂಡು, ಅದು ಗೊತ್ತಿಲ್ಲಪ್ಪ ನನಗೆ. It is my style, my identity. ಈಗ ಬಸವಣ್ಣವರು ನಮ್ಮೆಲ್ಲರ ಐಡೆಂಟಿಟಿ ಹೆಂಗೆ ಹಾಗೆ ನಾವು ಅವರ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿನ ನಾವಂತೂ ಮರೆಯಲ್ಲ. ನಮ್ಮ ಸಂಸ್ಕೃತಿ ಏನು? ನಮ್ಮ ಸಂಸ್ಕೃತಿ ನಾವು ಹೆಂಗಿದ್ದೀವಿ, ಇವಾಗ ನಾವು ಹೆಂಗೆ ನಿಮ್ಮ ಮುಂದೆ ಇದ್ದೀವಿ, ಅದು ನಮ್ಮ ಸಂಸ್ಕೃತಿ. ನಮ್ಮ ಇದು ನಾನು ಡಿ ಸಿ ಆದರೆ ಹಿಂಗೇ ಇರಬೇಕು ಅಂತಂದ್ಬಿಟ್ಟು ಕೆಲವರೆಲ್ಲ ಹೇಳಿದ್ರು, ಈ ಹಿಂಗಿದ್ರೆ ಹಿಂಗ್ ಹಿಂಗಿರ್ಬೇಕು ಮೇಡಮ್, ಹಂಗಿರ್ಬೇಕು ಅಂತಂದ್ಬಿಟ್ಟು. ನನಗೇನು ಗೊತ್ತಿಲ್ಲ, ನನಗೆ ಆ ಥರದ್ದನ್ನು ನಮಗೆ ಅದು ಒಳಪಡದ ಸಬ್ಜೆಕ್ಟ್. ಅದು ನಾವು ಕೇಳ್ತೀವಿ ಅಷ್ಟೇ, ಅದು ನಮ್ಗೇನಿಷ್ಟ ಅಷ್ಟನ್ನೇ ನಾವು ಅಡಾಪ್ಟ್ ಮಾಡ್ಕೊಳ್ಳೋದು. ನಮ್ಗೇನಿಷ್ಟ ಇಲ್ಲ, ನನ್ನ ಯಾವುದು ನನ್ನದಲ್ಲ, ನನ್ನದಲ್ಲದನ್ನ ನಾವು ಮುಟ್ಟಕ್ಕೆ ಹೋಗಲ್ಲ, ನನ್ನದು ಮಾತ್ರ ನಾನು ಸ್ವೀಕರಿಸೋದು. ಸೊ ಇದನ್ನ ನಾನು ಅದೇ ಹೇಳೋದು, ಪ್ರತಿ ಇದಕ್ಕೂ ಅದೇ. ಮಹಾತ್ಮರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತೀವಿ. ಫಸ್ಟು ನಾವೇನು ಬಿಡಬೇಕು? ಸತ್ಯವನ್ನ ನುಡಿಬೇಕು. ಸತ್ಯ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಎಂಥದ್ದು ಬೇಕ್ರಿ? ಒಂದು ಪಾಠ ಇದೆ ನಮ್ಮ ಮಕ್ಕಳಿಗೆ. ಆ ಭಾರತದ ಹುಲಿಗಳು ಭಾರತದ ಹುಲಿಗಳು ಆ ಬೆನ್ನು ತೋರಿಸಿದವರನ್ನು ಅಟ್ಯಾಕ್ ಮಾಡಲ್ಲ ಅಂತ ಇವರು ನಮ್ಮ ಇವರು ಪುತಿನ ಯಾರೋ ಬರೆದಿದ್ದಾರೆ, ನಮ್ಮ ಯಾರೋ ಮಕ್ಕಳು ಸಣ್ಣ ಇದಿದೆ ಅಂದರೆ, ನೀವು ಬೆನ್ನನ್ನು ತೋರಿಸಿದ್ರೆ ಭಾರತದ ಹುಲಿಗಳಿಗೂ ಕೂಡ ಅಟ್ಯಾಕ್ ಮಾಡೋ ಮಾಡೋಂಥ ಮನ್ಸು ಬರಲ್ಲ. ಅಂದರೆ ನಮ್ದು ಎಂಥ ಶ್ರೇಷ್ಠ ನೆಲ ಕಣ್ರಿ. ಈ ನೆಲದಲ್ಲಿ ನಮ್ಮ ಬಸವಣ್ಣವರು, ನಮ್ಮ ಅಂಬೇಡ್ಕರ್ ಅವರು ಇವರೆಲ್ಲ ಹುಟ್ಟಲಿಕ್ಕೆ ನಮ್ಮ ನೆಲದಲ್ಲಿ ಮಾತ್ರ ಸಾಧ್ಯ. ಇಂಥ ಒಂದು ಪವಿತ್ರ ನೆಲ, ಇಂಥ ಒಂದು ತಾಯಿ ಭೂಮಿ, ಮಾತೃಭೂಮಿ, ಇದನ್ನ ನಾವು ಬಹಳ ಜತನದಿಂದ ಕಾಪಾಡ್ಕೋಬೇಕು. ಆಮೇಲೆ ಇದು ಅಷ್ಟೇ, ಯಾವುದು ನಂದಲ್ಲ ಅಂತಂದ್ಬಿಟ್ಟು ನಾನು ಮಾತಾಡ್ತಾ ಇದ್ದೆ. ಸೊ ಯಾವಾಗಲೂ ನಿಮ್ಮದ ಬಗ್ಗೆ, ನಿಮ್ಮ ಸಂಸ್ಕೃತಿ, ನಿಮ್ಮ ಆಚಾರ ವಿಚಾರಗಳ ಬಗ್ಗೆ ಅದು ಇರಲಿ. ಯಾಕೆಂದರೆ ಬಸವಣ್ಣವ್ರ ಕಾಲಘಟ್ಟದಲ್ಲಿ ಆ, ಇವೆಲ್ಲ ಏನಿರಲಿಲ್ಲ. ಬಸವಣ್ಣವ್ರು ಏನು ಹೇಳಿದ್ರು, ಹೆಣ್ಣು ಮಕ್ಕಳಿಗೆ ಎಷ್ಟು ಸ್ವಾತಂತ್ರ್ಯ ಇವತ್ತು ಹೇಳ್ತಾರೆ. ಸಂಸತ್ತು, ನಿಜವಾದ ಸಂಸತ್ತು ಅಂತನ್ನೋದು ಇವತ್ತೆಲ್ಲ ನಮ್ದು ರೂಪುಗೊಂಡಿದ್ದು, ಅವತ್ತೇ ರೂಪುಗೊಂಡಿತ್ತು. ಹನ್ನೆರಡನೇ ಶತಮಾನದಲ್ಲಿ ಸಂಸತ್ತು ಪ್ರತಿ ಜನಾಂಗಕ್ಕೆ, ಪ್ರತಿ ನೋಡಿ ವೃತ್ತಿ ಧರ್ಮ, ಕಾಯಕ ಧರ್ಮ ಅಂತಂದ್ಬಿಟ್ಟು ನಿಮ್ಮ ಕಾಯಕದ ಬಗ್ಗೆ ತುಂಬಾ ನೀವು ಪ್ರೌಡ್ ಫೀಲಿಂಗ್ ಮಾಡೋ ಅಂಥದ್ದು ಸಿಸ್ಟಮ್ ಅವಾಗಲೇ ತಂದಿದ್ರು ಬಸವಣ್ಣವರು. ನೀವೇನ್ ಮಾಡ್ತಾ ಇದ್ದೀರಾ, ನೀವೇನ್ ಕಾಯಕ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಕಾಯಕದ ಶ್ರೇಷ್ಠತೆ. ನಿಮ್ಮ ಏನ್ ಕಾಯಕ ಮಾಡ್ತಾ, ಈಗ ನಾವು ಕೆಲವ್ರ ಕಡೆ ಸುಳ್ಳು ಹೇಳ ಸುಳ್ಳು ಹೇಳೋದು, ನಾನು ಏನ್ ಕೆಲಸ ಮಾಡ್ತಾ ಇದ್ದೀನಿ ಬಿಟ್ಬಿಡ್ತೀವಿ, ಏನೋ ಒಂದು ಹೇಳಿರ್ತೀವಿ. ನಾನು ಈಗ ಫಾರ್ ಎಕ್ಸಾಂಪಲ್ ಡಿ ಗ್ರೂಪ್ ಅನ್ಕೊಳ್ಳಿ, ನಾನು ಡಿ ಗ್ರೂಪ್ ಅಲ್ಲ, ನಾನು ಪ್ರೊಫೆಸರ್ ಅಂತಂದ್ಬಿಟ್ಟು ಹೇಳ್ತೀನಿ. ಸಿ ಇವೆಲ್ಲ ಅಂದರೆ ಇವು ಅಸತ್ ಒಂದಕ್ಕೊಂದು ಸುಳ್ಳು ಹೇಳ್ತಾ ಹೋದರೆ ಎಲ್ಲಾನು ಸುಳ್ಳಿನ ಮರವಾಗತ್ತೆ. ಸೊ ಅದಕ್ಕೆ ನಾವು we need to avoid. ಏನಾದರೂ ಇವತ್ತು ಈ ಜಯಂತಿಯಿಂದ ನಾವು ಕಲ್ತಿದ್ದೀವಿ ಅಂತಂದರೆ, ಏನಾದರೂ ಟೇಕ್ ಅವೇಸ್ ಅಂತಾರೆ, key take aways from this ಒಂದು ಜಯಂತಿ ಅಂತಂದರೆ ಸತ್ಯವನ್ನು ಮಾತಾಡೋಣ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು. ನಿಮಗೆ ತುಂಬ ಅದೇ ಅದರಿಂದ ಬಹಳ ಇದಾಗ್ತಾ ಇದೆ ಅಂತಂದರೆ, ಕೆಟ್ಟ ಪರಿಣಾಮ ಆಗ್ತಾ ಇದೆ ಅಂದರೆ ಅವಾಯ್ಡ್ ಮಾಡಿ. ಬಟ್ ಸಾಧ್ಯವಾದಷ್ಟು ಸತ್ಯವನ್ನು ಮಾತಾಡೋಣ. ಆಮೇಲೆ ಭಕ್ತಿ, ಭಕ್ತಿ ಬಗ್ಗೆ ತಾವು ಹೇಳಿದ್ರಿ ಸ್ವಾಮೀಜಿ, ನಮ್ಮ ಇವರು ಹೇಳಿದ್ರು, ನಮ್ಮ ಮಂಜಯ್ಯ ಅವರು ಹೇಳಿದ್ರು ಭಕ್ತಿ ರೀ. ನಾವೆಲ್ಲ ಬಂದಿದ್ದೀವಿ ಇಲ್ಲಿ. Have we ever question our selves? ಯಾಕೆ, why am I here? ನಾನು ಯಾಕೆ ಇಲ್ಲಿದ್ದೀನಿ? Who am I? ನಾನು ಯಾರು? ನಾವು ಡಿ ಸಿ ಅಂತಂದ್ಬಿಟ್ಟಲ್ಲ, ನಾನು ಆಸ್ ಎ ಹ್ಯೂಮನ್ ಬೀಯಿಂಗ್, ನಾನು ಹ್ಯೂಮನ್ ಬೀಯಿಂಗ್ ಇದ್ದೀನಿ ಇಲ್ಲಿ, ನಾನು ಯಾಕೆ ಇಲ್ಲಿದ್ದೀನಿ? Why I have taken birth in India only? Why I have taken birth in Karnataka only? That too in this village only, in this ಇದು ಓನ್ಲಿ ಅಂತ ಯಾಕೆ ನಾವು ಪ್ರಶ್ನೆ ಮಾಡ್ಕೊಂಡಿಲ್ಲ? ನಂದೇನಿದೆ, ಬಂದು ಒಳ್ಳೆ ಮದುವೆ ಮಾಡಿಕೊಂಡು, ಕಾರ್ ಇಟ್ಕೊಂಡು, ಇದು ಮಾಡಿಕೊಂಡು ಮಾಡ್ಕೊಂಡು ಹೋಗ್ಬಿಡದ ಅಷ್ಟೇನಾ? ಅಷ್ಟನ್ನ ಪ್ರಶ್ನೆ ಮಾಡ್ಕೋಬೇಕು, ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು.